ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Shobha Rani Kannada YouTube channel. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಈ ಹಬ್ಬ ಎಲ್ಲ ಹೇಗೆ ಆಚರಿಸಿದ್ರಿ? ನಾಗರ ಪಂಚಮಿ ಎಲ್ಲರೂ ನಾಗರ ಕಲ್ಲಿಗೆ ಹೋಗಿ ಪೂಜೆ ಮಾಡೋದು, ಹುತ್ತಕ್ಕೆ ಪೂಜೆ ಮಾಡೋದು ಮಾತ್ರ ಗೊತ್ತಿದೆ. ಅದರ ಕತೆ ಏನು ಅಂತೇಳಿ ಒಂದಷ್ಟು ಜನಕ್ಕೆ ಗೊತ್ತಿರಲ್ಲ. ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನನಗೆ ಗೊತ್ತಿರೋ ಕತೆನ ನಾನು ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಈ ಹಬ್ಬ ಬಂದು ನಾಗರ ಪಂಚಮಿ ಹಬ್ಬ ಭಾದ್ರಪದ ಮಾಸ ಶುಕ್ಲ ಪಕ್ಷದ ಪಂಚಮಿಯಂದೇ ಆಚರಿಸ್ತಾರೆ. ಶ್ರಾವಣ ಮಾಸದಲ್ಲಿ ಹಬ್ಬಗಳ ಸಾಲಿಗೆ ಇದು ಮೊದಲನೇ ಹಬ್ಬ ಅಂತ ಹೇಳ್ಬೋದು. ಹಾಗೆ ಇದನ್ನು ಹಾದಿ ಮುನ್ನುಡಿ ಅಂತಲೂ ಹೇಳ್ಬೋದು ಹಬ್ಬಗಳ ಸಾಲಿಗೆ. ನಾಗರ ಕಲ್ಲಿಗೆ ಅಥವಾ ಹುತ್ತಕ್ಕೆ ಹಾಲೆರೆಯೋ ಪದ್ಧತಿ ಸಾಮಾನ್ಯವಾಗಿ ಇದೆ. ಅದಕ್ಕೆ ಒಂದಷ್ಟು ಪೌರಾಣಿಕ ಹಿನ್ನೆಲೆ ಇದೆ. ಅದೇನೇ ಅಂತ ಹೇಳಿ ನೋಡೋಣ. ಮೊದಲನೆಯದು, ಶ್ರೀಕೃಷ್ಣನು ಯಮುನಾ ನದಿಗೆ ಸೇರಿದ ವಿಷವನ್ನು ಕಾಳಿಂಗನನ್ನು ಮರ್ದಿಸಿ ಅವನ ತಲೆ ಮೇಲೆ ನೃತ್ಯ ಮಾಡಿದ ಅಂತ ಹೇಳಿ ಒಂದು ಕತೆ ಇದೆ. ಇನ್ನೊಂದು ಕತೆ ನೋಡೋದಾದರೆ, ಪರೀಕ್ಷಿತನು ಮಗನಾದ ಜನಮೇಜಯನು ಅವರ ತಂದೆಯ ಸಾವಿಗೆ ಕಾರಣನಾದ ತಕ್ಷಕ ಎಂಬ ಸರ್ಪದ ಮೇಲೆ ಇರೋ ಕೋಪಕ್ಕೋಸ್ಕರ ಸರ್ಪಯಾಗ ಮಾಡಿ ಅದರ ಸಂತತಿನ ನಾಶ ಮಾಡಬೇಕು ಅಂತ ಹೇಳಿ ಯಾಗ ಮಾಡಬೇಕಾದ್ರೆ ಋಷಿಮುನಿಗಳು ಪ್ರಾಣಿಹಿಂಸೆ ಮಹಾಪಾಪ ಅಂತ ಹೇಳಿದಾಗ ಆ ಯಜ್ಞವನ್ನು ಹಿಂತೆಗೆದ ದಿನ ಇದು ಪಂಚಮಿಯೊಂದೇ ಅಂತ ಹೇಳಲಾಗುತ್ತೆ. ಮತ್ತಿನ್ನೊಂದು ಕತೆ, ಪುರಾಣದ ಕತೆ ಇನ್ನೊಂದು ಹೇಳೋದಾದರೆ, ಸತ್ಯೇಶ್ವರಿ ಎಂಬ ದೇವಿಯೊಬ್ಬಳು ನಾಗರ ಪಂಚಮಿಯ ಹಿಂದಿನ ದಿನ ತನ್ನ ಸತ್ತೋಗಿರುವಂಥ ಮೃತನಾದ ಸಹೋದರನನ್ನು ನೆನೆದು ಉಪವಾಸ ಮಾಡಿದ್ದ ದಿನ ಅಂತ ಹೇಳ್ಬೋದು. ಆಗ ಉಪವಾಸ ಮಾಡಿದಾಗ ನಾಗದೇವರು ಪ್ರತ್ಯಕ್ಷ ಆಗಿ ನಿನ್ನ ರಕ್ಷಣೆಗಾಗಿ ನಾನು ಇರ್ತೀನಿ ಅಂತ ಹೇಳಿ ಮಾತು ಕೊಡ್ತಾರೆ. ಹಾಗಾಗಿ ಕೆಲವೊಂದು ಕಡೆ ಸಹೋದರ ಸಹೋದರಿಯರು ಸಹೋದರನ ಆಯುಷ್ಯು ದೀರ್ಘಾಯುಷ್ಯಕ್ಕಾಗಿ ನಾಗ ದೇವತೆಯನ್ನು ಪೂಜೆ ಮಾಡಿ ಹಿಂದಿನ ದಿನ ಉಪವಾಸ ಇದ್ದು ಮಾರನೇ ದಿನ ಪೂಜೆ ಮಾಡಿ ತನಿ ಎರೆದು ಹಾಲೆರೆದು ನಾಗರ ಪಂಚಮಿಯನ್ನು ಆಚರಿಸ್ತಾರೆ. ಇನ್ನು ಕೆಲವೊಂದು ಕಡೆ ನಾಗರ ಪಂಚಮಿಯನ್ನು ನಾಗರ ಕಲ್ಲಿಗೆ ಅಥವಾ ಹುತ್ತಕ್ಕೆ ಹೋಗಿ ಹಾಲು ತನಿ ಎರೆದು ಪೂಜೆ ಮಾಡಿ ಬರ್ತಾರೆ. ಮತ್ತು ಹುತ್ತದ ಮಣ್ಣನ್ನು ತಗೊಬಂದು ತನ್ನ ಸಹೋದರನಿಗೆ ರಕ್ಷೆಯಾಗಿ ಇರಲಿ ಅಂತ ಹೇಳಿ ಬೆನ್ನಿನ ಮೇಲೆ ಅದನ್ನು ಸವರಿ ದೀರ್ಘಾಯುಷ್ಯಾಗಿ ಇರಲಿ ಅಂತ ಹೇಳಿ, ಯಾವುದೇ ತೊಂದರೆ ಆಗದೆ ಇರಲಿ ಅಂತ ಹೇಳಿ ಪೂಜೆ ಮಾಡ್ತಾರೆ. ಸೊ ನೀವು ಯಾವ ಥರ ಪೂಜೆ ಮಾಡ್ತೀರಾ ನಾಗರ ಪಂಚಮಿಯನ್ನು, ನೀವು ಯಾವ ಥರ ಆಚರಿಸ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಗೊತ್ತಿಲ್ಲದಿರೋ ಇರೋರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು.